ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಮ್ಮ ಸ್ಕಿನ್ನಲ್ಲಿರುವಂಥ ಪ್ರಾಬ್ಲಮ್ಗಳನ್ನೆಲ್ಲ ದೂರ ಮಾಡುವಂಥ ಈ ಒಂದು ಜೇಷ್ಠ ಮಧು ಅಥವಾ ಮುಲೇಟಿ ಪೌಡ್ರಿಂದ ನಾವೊಂದು ಇವತ್ತು ಸಿರಮನ್ನು ರೆಡಿ ಮಾಡ್ಕೊಳೋಣ. ಈ ಹಿಂದೆ ನಾನು ಸಿರಮನ್ನು ಹೇಳಿದ್ದೀನಿ, ಹಂಗೆ ಟೋನರನ್ನು ಯಾವ ರೀತಿ ನಾವು ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಅಂದರೆ ಅದನ್ನು ಕಡ್ಡಿಯಿಂದ ಹೇಳಿದ್ದೆ ನಾನು. ಮುಲೇಟಿ ಕಡ್ಡಿ ಅಥವಾ ಜೇಷ್ಠ ಮಧು ಕಡ್ಡಿಯಿಂದ ನಾವು ಆಯಿಲಲ್ಲಿ ಹಾಕಿ, ಅಂದರೆ ಎಣ್ಣೆಯಲ್ಲಿ ಹಾಕಿ ಅದನ್ನು ನಾವು ಯಾವ ರೀತಿ ನಾವು ಸೀರಮನ್ನು ಮಾಡ್ಕೊಳೋದು ಮತ್ತು ಅದೇ ಕಡ್ಡಿನ ಟೋನರ್ ಯಾವ ರೀತಿ ಮಾಡ್ಕೊಳೋದು ಅಂತೇಳಿ ನಾನು ನಿಮ್ಗೆ ಹಿಂದೆ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಆ ವಿಡಿಯೋನ ನೋಡ್ಬೋದು. ಇವತ್ತು ಪೌಡ್ರಲ್ಲಿ ಯಾವ ರೀತಿ ನಾವು ಸೀರಮನ್ನು ಮಾಡ್ಕೋಬೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ ಮತ್ತು ಬಂಗು ಮತ್ತು ಎಲ್ಲ ಡಾರ್ಕ್ ಸರ್ಕಲ್ಲು ಏನೈತಿ, ಆಮೇಲೆ ಅನ್ಇವನ್ ಸ್ಕಿನ್ ಟೋನು ಏನೈತಿ ಎಲ್ಲನೂ ಇದು ಹೊಡೆದೋಡ್ಸೋಕೆ ಸಹಾಯ ಮಾಡ್ತೈತಿ. ಆಮೇಲೆ ಏನಾದರೂ ಈಗೀಗ ಶುರುವಾಗಿದ್ರೆ ನಮ್ಮ ಮುಖದ ಮೇಲೆ ಏನಾದರೂ ಬಂಗ್ ಈಗ ಶುರುವಾಗಕ್ಕುಂತದಪ್ಪ, ಆಮೇಲೆ ಏನಾದರೂ ಕಪ್ಪು ಕಲೆಗಳು ಸ್ಟಾರ್ಟ್ ಆಗಿದಾವು, ಡಾರ್ಕ್ ಸರ್ಕಲ್ ಶುರುವಾಗೈತಿ, ಇಂಥದ್ದೆಲ್ಲನೂ ಈ ಒಂದು ಸಿರಮ್ ಇವತ್ತು ನಾನು ಮಾಡಿ ತೋರಿಸುವಂಥ ಸಿರಮನ್ನು ನೀವು ಮನೇಲಿ ರೆಡಿ ಮಾಡಿಕೊಂಡು ಪ್ರತಿದಿನ ಯೂಸ್ ಮಾಡ್ಕೊತ ಬಂದ್ರೆ ಅದನ್ನು ಅದು ಜಾಸ್ತಿ ಆಗೋದನ್ನು ತಡೆಗಟ್ತಾ ಬರುತ್ತೆ. ಅಂದ್ರೆ ಅದನ್ನು ಕಡಿಮೆ ಮಾಡ್ತಾನೆ, ಈಗಲೇ ಸ್ಟಾರ್ಟ್ ಆಗ್ತೈತಿ ಅಂತ ಅಂದ್ರೆ ಅದನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಅದನ್ನ ಜಾಸ್ತಿ ಆಗೋದಕ್ಕೆ ಬಿಡೋದಿಲ್ಲ, ಅದನ್ನು ಪೂರ್ತಿಯಾಗಿ ಕಡಿಮೆ ಮಾಡ್ತಾ ಮಾಡ್ತಾ ನಿಮ್ಗೆ ಸ್ಕಿನ್ನನ್ನು ಒಂದು ಗ್ಲೋಯಿಂಗ್ ಸ್ಕಿನ್ನನ್ನು ಪಡ್ಕೊಳಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಇವತ್ತಿನ ಒಂದು ಸೀರಮನ್ನು ಮನೇಲಿ ಎಲ್ಲರೂ ಟ್ರೈ ಮಾಡಿರಿ. ಆಮೇಲೆ ಬಹಳನೇ ಈಸಿ ಆಗೈತಿ, ಏನು ಭಾಳನೇ ಹೊರಗಿನಿಂದ ತರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದೂ ಇಲ್ಲ. ಮನೇಲಿ ಈಗ ಕಾಮನ್ನಾಗಿ ಮನೇಲಿ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸಿಂದ ನಾನು ಇವತ್ತು ನಿಮ್ಗೆ ಸಿರಮನ್ನು ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಏನೇನೆಲ್ಲ ಬೇಕು ಅದಕ್ಕೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಂದ್ರೆ ಈ ಹಿಂದೆ ಹಾಕಿರುವಂಥ ವಿಡಿಯೋನು ಬರ್ತಾವೆ, ಮತ್ತು ನೆಕ್ಸ್ಟ್ ನಾ ಹಾಕಿದ ತಕ್ಷಣವೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಆಲ್ ಬಟನ್ನ ಕ್ಲಿಕ್ ಮಾಡಿರಿ ಅಂತ ಹೇಳಂದು ಹೇಳ್ತೀನಿ. ಇನ್ನೂ ಒಂದು ಇಲ್ಲಿ ಏನು ಹೇಳ್ತೀನಿ ಅಂದರೆ ನಿಮಗೆ, ಇಲ್ಲಿ ನೋಡ್ರಿ ಸೋಪು. ಈ ಸೋಪನ್ನು ನಾನು ರೆಡಿ ಮಾಡಿದ್ದೆ. ರೆಡಿ ಮಾಡಿ ನೀವು ಮನೆಯಲ್ಲಿ ಈ ಸೋಪನ್ನು ಮಾಡ್ಕೊರಿ ಅಂತ ಹೇಳಂದು ನಾನು ವಿಡಿಯೋ ಹಾಕಿದ್ದೆ. ಆದ್ರೆ ಅಲ್ಲಿ ನಾನು ಪೌಡ್ರಿಗೋಸ್ಕರ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಆದರೆ ಎಲ್ಲದಕ್ಕೂ ಅಲ್ಲಿ ಎಲ್ಲರೂ ನನಗೆ ಸೋಪ್ ಬೇಕು, ಸೋಪಿನ ಪ್ರೈಸ್ ಎಷ್ಟು, ಸೋಪ್ ಬೇಕು ಅಂತ ಅಂತೇಳಿ ಭಾಳಷ್ಟು ಜನ ಕಮೆಂಟ್ ಹಾಕ್ತಾರೆ. ಆಮೇಲೆ ನನ್ನ ಪರ್ಸ್ನಲ್ ನಂಬರ್ಗೂ ಅಲ್ಲಿ ನಂಬರ್ ಕೊಟ್ಟಿರೋದ್ರಿಂದ ಅಲ್ಲಿನೂ ಭಾಳಷ್ಟು ಜನ ಬಂದು ನನಗೆ ಸೋಪ್ ಬೇಕು ಅಂತ ಹೇಳಂದು ಕೇಳಾಕೊಂತಾರೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತ ಅಂದ್ರೆ ಒಂದು ಸ್ವಲ್ಪ ಸೋಪನ್ನು ನಾನು ರೆಡಿ ಮಾಡಿ, ಯಾಕಂದ್ರೆ ಭಾಳಷ್ಟು ಜನ ಕೇಳಾಕೊಂತಾರ ಸೋಪನ್ನು. ನಾನು ನಿಜ ಹೇಳ್ಬೇಕಂದ್ರೆ ಸೋಪ್ ನೀವು ಮನೇಲಿ ಮಾಡ್ಕೊರಿ ಅಂತ ಹೇಳಂದ್ರೆ ನಿಜ ಅದು ವಿಡಿಯೋ ಹಾಕಿದ್ದೆ ನಾನು ಆ ಸೋಪಿನ ಬಗ್ಗೆ. ಎಲ್ಲರೂ ಇನ್ನೇನು ಬಹಳನೇ ಭಾಳ ಚೆನ್ನಾಗೈತೆ ಫ್ರೆಂಡ್ಸ್, ಸೋಪ್ ಮಾತ್ರ ಭಾಳನೇ ಚೆನ್ನಾಗೈತಿ. ಇಲ್ಲೇ ನನ್ನ ಪಕ್ಕದವ್ರಿಗೊಬ್ರಿಗೆ ಕೊಟ್ಟಿದ್ದೆ ಸೋಪು. ಅವರು ಇಲ್ಲೆಲ್ಲ ಇದು ಲಿಪ್ಸ್ಟಿಕ್ ಹಚ್ಚಿ ಆ ಕಡೆ ಈ ಕಡೆ ಎಲ್ಲ ನನಗೆ ಕಪ್ಪಾಗಿತ್ತು, ಅದು ಕಪ್ಪು ಎಲ್ಲ ಕಡಿಮೆ ಆಗ್ತಾೈತಿ ಅಂತ ಹೇಳಂದು ಹೇಳಿದರು. ಅದು ನನಗೆ ನಿಜವಾಗ್ಲೂ ಖುಷಿಯಾಗೈತಿ. ಆಮೇಲೆ ನಮ್ಮ ಸುಮಾಗು ಸಹಿತ ನಾನು ಕೊಟ್ಟಿದ್ದೀನಿ, ಅದು ಅವಳದು ಒಂಥರ ಸ್ಕಿನ್ನು ಗ್ಲೋ ಆಗೈತಿ, ಭಾಳನೇ ಚೆನ್ನಾಗೈತಿ ಸೋಪ್ ಮಾತ್ರ. ಅದನ್ನು ನೀವು ಮನೇಲಿ ಟ್ರೈ ಮಾಡೋರು ಮಾಡ್ಬೋದು. ನಾನಿಲ್ಲಿ ಬಂಗು ಪೌಡ್ರ್ ಯೂಸ್ ಮಾಡಿ ಈ ಒಂದು ಸೋಪನ್ನು ರೆಡಿ ಮಾಡಿದ್ದೀನಿ. ನೀವು ಬರೀ ಮುಲೇಟಿ ಪೌಡ್ರ್ ಇದ್ರೂ ಸಹಿತ ನೀವು ಹಾಕಿ ಮಾಡ್ಬೋದು. ಆದರೆ ಈಗ ನಾನು ಬಂಗ್ ಪೌಡ್ರ್ ಹಾಕಿರೋದ್ರಿಂದ ಇದ್ರ ರಿಸಲ್ಟ್ ಇನ್ನೂ ಚೆನ್ನಾಗಿ ಬರ್ತೈತಿ ಅಂತ ಹೇಳಂದು ನಾನಿಲ್ಲಿ ಹೇಳ್ಬೋದು. ಹಾಗಾಗಿ ಈ ಸೋಪನ್ನು ನಾನು ರೆಡಿ ಮಾಡಿ ಕೊಡಬೇಕು ಅಂತ ಅಂದೇಳಿ ಯೋಚನೆ ಮಾಡಾಕೊಂತೀನಿ. ನಾನು ಯಾವಾಗ ಈ ಸೋಪನ್ನು ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳಂದು ಹೇಳ್ತೀನಿ. ಇನ್ನೂ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಖರೆ ಅಂದರೆ ಭಾಳಷ್ಟು ಜನ ನಂಗೆ ಸೋಪ್ ಬೇಕು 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 ಅಂತ ಹೇಳಂದು ನನಗೆ ಮೆಸೇಜ್ ಹಾಕ್ತಾ ಇರೋದ್ರಿಂದ ನಾನು ಈ ಒಂದು ಯೋಚನೆನ ಮಾಡಿದ್ದೀನಿ. ನೋಡ್ತೀನಿ, ನನಗೇನಾದರೂ ಸೋಪನ್ನು ರೆಡಿ ಮಾಡಿ ಸೇಲ್ ಮಾಡೋ ಆತು ಅಂತ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ. ಬರ್ರಿ, ಈಗ ಭಾಳ ಬೇಡ, ಈ ಒಂದು ಸಿರಮನ್ನು ಯಾವ ರೀತಿ ಮಾಡೋದು ಅಂತ ಹೇಳಂದು ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಈ ಬೌಲಿಗೆ ನಾನಿಲ್ಲಿ ಮುಲೇಟಿ ಪೌಡ್ರ್ ತೊಗೊಂಡಿದ್ದೀನಿ. ನಿಮ್ಗೆ ಅವಾಗ ನಾನು ಮುಲೇಟಿ ಕಡ್ಡಿಯಿಂದ ನಾನು ಸೀರಮ್ಮ ಮತ್ತು ಟೋನರನ್ನು ಮಾಡೋದಂತ ಹೇಳ್ಕೊಟ್ಟಿದ್ದೆ. ಆದರೆ ಇವತ್ತು ಮುಲೇಟಿ ಪೌಡ್ರಿಂದ ನಾನು ಸೀರಮನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಇಲ್ಲಿ ನಾನು 1 ಸ್ಪೂನಷ್ಟು ಮುಲೇಟಿ ಪೌಡ್ರು, ಅಂದರೆ ಜೇಷ್ಠ ಮಧು ಅಂತ ಹೇಳಂದು ಹೇಳ್ತಾರೆ ಇದಕ್ಕೆ. ಇದು ಭಾಳನ ಭಾಳ ಘಾಟಿರುತ್ತೆ, ಇದನ್ನು ಒಂಥರ ಸ್ವೀಟಾಗಿರುತ್ತೆ. ಆಮೇಲೆ ಇದನ್ನು ತಿನ್ನೋದಕ್ಕೂ ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ, ಇದನ್ನು ನೀವು ತಿನ್ನೋದಕ್ಕೂ ಬಳಸ್ಬೋದು. ನಮ್ಮ ಗಂಟ್ಲು ಸರಿ ಹೋಗೋದಕ್ಕೆ, ಆಮೇಲೆ ನಮ್ಮ ಮುಖದಲ್ಲಿರುವಂಥ ಬಂಗು ಕಪ್ಪು ಕಲೆಗಳನ್ನ ಕಡಿಮೆ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ. 1 ಸ್ಪೂನಷ್ಟು ಈ ಒಂದು ಮುಲೇಟಿ ಪೌಡ್ರು ಅಥವಾ ಜೇಷ್ಠ ಮಧು ಪೌಡ್ರನ್ನ ನೀವು ಹಾಕ್ಕೊಂಡು ಮೊಸರಲ್ಲಿ ಹಾಕ್ಕೊಂಡು ಒಂದು ಬಟ್ಲು ಮೊಸರಿಗೆ 1 ಸ್ಪೂನಷ್ಟು ಇದನ್ನ ಹಾಕ್ಕೊಂಡು ನೀವು ಪ್ರತಿದಿನ ತಿಂತ ಒಂದು ಟೈಮ್ ತಿಂತ ಬಂದರೂ ಸಾಕು, ನಿಮಗೆ ಒಳಗಿನಿಂದ ಸಹಿತ ಇದು ಸ್ಕಿನ್ನನ್ನು ಕ್ಲೀನ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ ಅಂತ ಹೇಳಿದ್ದೆ. 1 ಸ್ಪೂನಷ್ಟು ನಾನಿಲ್ಲಿ ಮುಲೇಟಿ ಪೌಡ್ರ್ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಅಲೋವೆರಾ ಜೆಲ್ ತೊಗೊತೀನಿ ನಾನು. ಈ ಅಲೋವೆರಾ ಜೆಲ್ಲನ್ನು 2 ಸ್ಪೂನಷ್ಟು ನಾನು ಹಾಕ್ಕೊತೀನಿ. ಇಲ್ಲಿ ಅಲೋವೆರಾ ಜೆಲ್ಲನ್ನು 2 ಸ್ಪೂನಷ್ಟು ಹಾಕ್ಕೊತೀನಿ. ಇಲ್ಲಿ 2 ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಂತೀನಿ ನಾನು. ಇಲ್ಲಿ ನೋಡ್ರಿ, ಇದು 1 ಸ್ಪೂನಷ್ಟು ಗ್ಲಿಸರಿನ್, 1 ಸ್ಪೂನಷ್ಟು ಗ್ಲಿಸರಿನ್ ಹಾಕ್ಕೊತೀನಿ. 1 ಸ್ಪೂನಷ್ಟು ಗ್ಲಿಸರಿನು. ಇಲ್ಲಿ ನಾನು ಆಲಿವ್ ಆಯಿಲ್ ತೊಗೊಂಡಿದ್ದೀನಿ. ನೀವು ಮನೇಲಿ ಯಾವುದೇ ಇರಲಿ, ಇದು ಏನಿದು ಒಟ್ಟು ಪ್ಯೂರ್ ಆಗಿರುವಂಥ ಒಂದು ಕೊಬ್ಬರಿ ಎಣ್ಣೆನಾದರೂ ಆಗ್ಬೋದು, ಅಥವಾ ಆಲಿವ್ ಆಯಿಲ್ ಆದರೂ ಆಗಿರ್ಬೋದು, ಅಥವಾ ಬಾದಾಮ್ ಆಯಿಲು ಅಂದ್ರೆ ಆಲ್ಮಂಡ್ ಆಯಿಲ್ ಆದರೂ ನೀವು ಆಗಿರ್ಬೋದು, ನೀವು ಅದನ್ನ ತೊಗೋಬೋದು. ನಂತರ ಇಲ್ಲೊಂದು ಆಲಿವ್ ಆಯಿಲ್ ಇರೋದ್ರಿಂದ ನಾನಿಲ್ಲಿ ಆಲಿವ್ ಆಯಿಲನ್ನು ತೊಗೊತಿದ್ದೀನಿ. ಇದನ್ನು ನಾನು 1 ಸ್ಪೂನಷ್ಟು ಇಲ್ಲಿ ಹಾಕ್ಕೊತೀನಿ. ನೋಡಿರಿ, 1 ಸ್ಪೂನಷ್ಟು ಆಲಿವ್ ಆಯಿಲನ್ನು ಹಾಕ್ಕೊತೀನಿ. 1 ಸ್ಪೂನಷ್ಟು ಮುಲೆಟ್ ಪೌಡ್ರು, 2 ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಹಾಗೆ 1 ಸ್ಪೂನಷ್ಟು ಗ್ಲಿಸರಿನು, ಮತ್ತು ಆಲಿವ್ ಆಯಿಲು ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಬಾದಾಮ್ ಆಯಿಲು, ಈ 3 ಆಯಿಲನ್ನು ಯಾವುದಾದ್ರೂ ನೀವು ಆಲ್ಮಂಡ್ ಆಯಿಲ್ ಯಾವುದಾದ್ರೂ ನೀವು ಇಲ್ಲಿ ತೊಗೋಬೋದು. ತೊಗೊಂಡಿದ್ದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕತಿ. ನೋಡ್ರಿ, ಇಲ್ಲಿ ಇದನ್ನ ಇಷ್ಟು ಕಲ್ಸಾಕುಂತೀನಲ್ಲ ನಾನು, ಇಷ್ಟು ನಮಗೆ ಮೂಗಿಗೆ ಘಾಟ್ ಹೊಡಿತೈತಿ, ಅಷ್ಟು ಒಂದು ಇದು ಸೀರಮ್ಮು ಅಷ್ಟು ಸ್ಟ್ರಾಂಗ್ ಆಗಿರ್ತೈತಿ. ನೀವು ಇದನ್ನ ರೆಡಿ ಮಾಡಿ ಇಟ್ಕೊಂಡು ಬಹಳನೇ ಚೆನ್ನಾಗಿರುವಂಥ ಒಂದು ಸೀರಮ್ ಇದಾಗಿರ್ತೈತಿ. ನೋಡ್ರಿ, ಈ ರೀತಿ ಈ ಸೀರಮ್ ಬರ್ತೈತಿ. ಇದನ್ನು ನೀವು ಇನ್ನೊಂದು ಸ್ವಲ್ಪ ನೀವು ಇದು ಡ್ರಾಪರಲ್ಲಿ ಹಾಕಿ ನೀವು ಹಾಕೊತೀನಿ ಅಂತ ಅಂದರೆ ಇದಕ್ಕೆ ಇನ್ನೊಂದು ಸ್ಪೂನಷ್ಟು ನೀವು ಎಣ್ಣೆ ಹಾಕೋಬೋದು. ಅಂದರೆ ನಾನು ಹೇಳಿದ್ದೀನಿ, ಆಲಿವ್ ಆಯಿಲ್ ಆಗಲಿ ಅಥವಾ ಬಾದಾಮ್ ಆಯಿಲ್ ಆಗಲಿ ಅಥವಾ ಈ ಒಂದು ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಆಗಲಿ, ನೀವು ಮೂರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ಆದರೆ ಪ್ಯೂರ್ ಆಗಿರುವಂಥದ್ದು, ಚೆನ್ನಾಗಿರುವಂಥದ್ದು ಬಳಸ್ರಿ. ಸ್ವಲ್ಪ ನಿಮಗೆ ಪೂರ್ತಿಯಾಗಿ ಸಿರಮ್ ರೀತಿಯೇ ಬೇಕು ಅಂತಂದರೆ ಇದಕ್ಕೆ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಾಕೋರಿ. ಇಲ್ಲಪ್ಪ ನಮಗೆ ಇಷ್ಟಾದರೆ ಸಾಕು ಅಂತ ಅನ್ನೋರು ಒಂದು ಬಾಟ್ಲಲ್ಲಿ ಹಾಕಿ ನೀವು ಇಟ್ಕೊಂಡ್ರೆ ಮಾತ್ರ, ಇಟ್ಕೊಂಡು ಪ್ರತಿದಿನ ರಾತ್ರಿ ನೀವು ಇದನ್ನ ಹಚ್ಕೊತ ಬರ್ರಿ. ನಿಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನ. ಆಮೇಲೆ ಇನ್ನೊಂದು ಕೇಳ್ತಿರ್ತಾರಲ್ಲ ನನಗೆ ಕ್ವಶನು, ಏನಪ್ಪ ಇನ್ನೊಂದು ಕಮೆಂಟ್ ಹಾಕ್ತಿರ್ತಾರೆ, ನಾವೀಗ ಬಂಗು ಪೌಡ್ರ್ ಯೂಸ್ ಮಾಡ್ತಿದ್ದೀವಲ್ಲ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿ. ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನೂ ಇದು ಸಹಿತ ನಿಮಗೆ ಇದು ಮುಲೆಟಿ ಪೌಡ್ರಿಂದ ಮಾಡಿರೋದ್ರಿಂದ ಇನ್ನೂ ನಿಮಗೆ ಡಬಲ್ ರಿಸಲ್ಟ್ ಇದು ಕೊಡುತ್ತಾ. ಅದ್ರ ಪ್ರತಿದಿನ ಮಾತ್ರ ಯೂಸ್ ಮಾಡೋದನ್ನು ತಪ್ಪಿಸ್ಬೇಡ್ರಿ. ಯಾರು ಎಲ್ಲ ಈಗೀಗ ಸ್ಟಾರ್ಟ್ ಆಗ್ತಾ ಇರ್ತದೆ, ನಮ್ಮ ಬಂಗು ಸ್ಟಾರ್ಟ್ ಆಗ್ತಾ ಐತಿ, ಆಮೇಲೆ ಕಪ್ಪು ಕಲೆಗಳು ಸ್ಟಾರ್ಟ್ ಆಗ್ತಾ ಇದ್ದಾವು, ಎಲ್ಲ ಈ ರೀತಿ ನಮಗೆ ಈಗ ಸ್ಟಾರ್ಟ್ ಆಗುವಂತೈತಿ ಅಂತ ಅನ್ನೋರು ನೋಡ್ರಿ. ಈ ರೀತಿ ನಾವು ಪ್ರತಿದಿನ ರಾತ್ರಿ ನೀವು ಇದನ್ನ ಹಚ್ಕೊಂಡು ಮಕ್ಕೊಳೋದ್ರಿ ಮಲಗೋದ್ರಿಂದ ನಮ್ಮ ಮುಖದ ಮೇಲಿನ ಎಲ್ಲ ಕಪ್ಪು ಕಲೆಗಳೆಲ್ಲ ನಮಗೆ ಕಡಿಮೆ ಆಗ್ತಾವು. ಈ ರೀತಿ ಪ್ರತಿದಿನ ರಾತ್ರಿ ಈ ಒಂದು ಸಿರಮನ್ನು ನೀವು ಟ್ರೈ ಮಾಡಿ. ಏನು ಹಾಳಾಗುವಂಥದ್ದು ಏನೂ ಇರಲ್ಲ ಇದ್ರೊಳಗೆ. ಆರಾಮಾಗಿ ಒಂದು 15 ದಿನ ನೀವು ಇದನ್ನ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಅಂದರೆ ಒಂದು ಸ್ವಲ್ಪ ಅವಾಗ ಅವಾಗ ಒಂದು ಸ್ವಲ್ಪ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ. ನೀವು ಅವಾಗ ಅವಾಗ ಇದು ಖಾಲಿ ಆದಮೇಲೆ ಏನು ಮನೇಲಿ ಇರೋವಂಥವ ಇರ್ತಾವೆ ಇಂಗ್ರೀಡಿಯೆಂಟ್ಸ್, ಅವನ್ನ ತೊಗೊಂಡು ನೀವು ಪ್ರತಿದಿನ ನೋಡ್ರಿ ಈ ರೀತಿ ಪ್ರತಿದಿನ ನೀವು ಇದನ್ನ ರಾತ್ರಿ. ಇನ್ನೂ ಒಂದು ನಾನು ಇಲ್ಲಿ ಹೇಳೋದನ್ನು ಮರೆತೆ, ಈ ಮುಲೇಟಿ ಪೌಡ್ರನ್ನ ಏನು ತೊಗೊಂತೀರಿ ನೀವು, ಮುಲೇಟಿ ಪೌಡ್ರನ್ನ ತೊಗೊಂಡಾಗ ಒಂದು ಸ್ವಲ್ಪ ಸೋಸ್ಕೋರದು, ಹಂಗೆ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ಅದು ಸೋಸಿದಾಗ ಮೇಲೆ ತರಿತರಿಯಾಗಿ ಬರ್ತದೆ. ಅಂದರೆ ಇದು ಒಂದು ಕಟ್ಟಿಗೆ ಪೌಡ್ರ್ ಆಗಿರೋದ್ರಿಂದ ಮೇಲೆ ತರಿತರಿಯಾಗಿ ಬರುತ್ತೆ. ಅದನ್ನು ನೀವು ಒಂದು ಜಲಿಸೋದ್ರಿಂದ ಒಂದು ಈಗ ನಾವು ಹಿಟ್ಟು ಜಲಿಸಿರ್ತೇವೆ, ಅದರಿಂದ ಅಂಥದ್ರಿಂದ ಒಂದೇನಾದರೂ ಸಾಣಿಗೆಯಿಂದ ಅದನ್ನ ಜಲಿಸ್ಕೊಂಡು ಆಮೇಲೆ ಈ ಪೌಡ್ರನ್ನ ನೀವು ಈ ಸಿರಮ್ಗೆ ಬಳಸ್ಕೋರಿ. ಇಲ್ಲ ಅಂತ ಅಂದ್ರೆ ಅದೇನಾಗುತ್ತೆ, ಒಂದು ಸರ್ತಿ ಏನಾದರೂ ಈ ಇದು ಒಂದು ಸ್ವಲ್ಪ ರಫ್ ಆಗಿರುವಂಥದ್ದಾಗಲಿ ಅಥವಾ ಈಗ ನಾವು ಜಲಿಸಲಿಲ್ಲ ಅಂದ್ರೆ ಮೇಲೆ ಕಟ್ಟಿಗೆ ಪುಡಿ ಆಗಿರೋದ್ರಿಂದ ನಮಗಿದನ್ನ ಜಲಿಸಿದಾಗ ನೈಸಾಗಿ ಪೌಡ್ರ್ ಬರಬೇಕು. ಆ ರೀತಿ ಪೌಡ್ರ್ ಬಂದ ಮೇಲೆ ನೀವು ಈ ಒಂದು ಸಿರಮ ರೆಡಿ ಮಾಡ್ಕೋರಿ. ಯಾವಾಗಲೂ ಒಂದು ನೀವು ಆನ್ಲೈನಲ್ಲೇ ತರಿಸ್ಕೋರಿ ಅಥವಾ ಒಂದು ನಿಮ್ಮ ಅಕ್ಕಪಕ್ಕದ ಆಯುರ್ವೇದಿಕ್ ಶಾಪಲ್ಲೇ ತರಿಸ್ಕೋರಿ. ಯಾವಾಗ ಎಲ್ಲಿ ತರಿಸ್ಕೊಂಡ್ರು ಅದನ್ನು ಜಲಿಸ್ದೇನೆ ದಯವಿಟ್ಟು ಉಪಯೋಗ ಮಾಡೋಕ್ಕೆ ಹೋಗ್ಬೇಡ್ರಿ, ಸರಿನಾ? ಆ ರೀತಿ ಜಲಿಸ್ಕೊಂಡು ಆಮೇಲೆ ಸಿರಮನ ರೆಡಿ ಮಾಡ್ಕೊಳ್ರಿ, ಹಚ್ಕೊಂಡು ಮಲ್ಕೋರಿ. ಭಾಳನ ಒಂದು ಇಲ್ಲ ನಮಗೆಲ್ಲ ಈಗ ಇನ್ನೂ ಶುರು ಆಗ್ತಾ ಇರ್ತೈತಿ, ಅದೆಲ್ಲ ನಿಮಗೆ ಕಡಿಮೆ ಆಗ್ತಾ ಬರ್ತೈತಿ. ಪ್ರತಿದಿನ ರಾತ್ರಿ ಈ ಒಂದು ಸಿರಮನ್ನು ಮನ್ಯಾಗ ರೆಡಿ ಮಾಡ್ಕೋರಿ, ಟ್ರೈ ಮಾಡಿರಿ. ಒಂದು ಒಳ್ಳೆ ಸಿರಮನ್ನು ನಾನು ನಿಮಗೆ ಇವತ್ತು ಹೇಳ್ಕೊಟ್ಟಿದ್ದೀನಿ. ಇದು ಸಹಿತ ಈ ಒಂದು ಮುಲೇಟಿ ಪೌಡ್ರಿಂದ ಮಾಡಿರೋದ್ರಿಂದ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನ ಮತ್ತು ಬಂಗು ಮತ್ತು ಡಾರ್ಕ್ ಸರ್ಕಲ್ ಎಲ್ಲನೂ ಇದು ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಹಾಗಾಗಿ ಈ ಒಂದು ಸಿರಮನ್ನು ಮನ್ಯಾಗ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಂದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಆಮೇಲೆ ಮನ್ಯಾಗ ಪ್ರತಿದಿನ ಯೂಸ್ ಮಾಡಿರಿ, ಪ್ರತಿದಿನ ರಾತ್ರಿ ಯೂಸ್ ಮಾಡಿರಿ. ಈಗ ನಾನು ಒಂದಿಷ್ಟು ಜನ ನಾನೀಗ ಇದನ್ನು ಕಳಿಸಿದ್ದೀನಿ, ಬಂಗು ಪೌಡ್ರ್ ಕಳಿಸಿದ್ದೀನಿ.
ಅವರು ಒಬ್ಬೊಬ್ಬರು ಏನು ಮಾಡ್ತಿದ್ದಾರೆ, ಒಬ್ಬೊಬ್ರು ಪ್ರತಿದಿನ ಯೂಸ್ ಮಾಡೋರು ಅದಾರ, ಆದ್ರೆ ಒಬ್ಬೊಬ್ಬರು ಯೂಸ್ ಮಾಡ್ತಾ ಇಲ್ಲ. ಒಂದು ಸ್ವಲ್ಪ 8 ದಿನ ಬಿಟ್ಟಿದ್ದೀನಿ, 15 ದಿನ ಬಿಟ್ಟಿದ್ದೀನಿ ಅಂತ ಅಂತ ಹೇಳಂದು ನನಗೆ ಮೆಸೇಜ್ ಹಾಕ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಒಂದು ದಿನ 2 ದಿನ ಬಿಟ್ಟರೆ ನಡೀತೈತಿ, ಆದ್ರೆ 15 ದಿನ ನೀವು 8 ದಿನ 15 ದಿನ ನೀವು ಬಿಟ್ರಿ ಅಂತ ಅಂದ್ರೆ ಅದು ನೀವು ಏನು ನೀವು ಇದೇ ನೀವು ಒಂಥರ ಜ್ವರ ಬಂದಾಗ ನಾವೇನು ಔಷಧಿ ತೊಗೊತಿರ್ತೀವಲ್ಲ, ಔಷಧಿ ತೊಗೊಂಡು ನಾವು ಕರೆಕ್ಟಾಗಿ ತೊಗೋಬೇಕು. ಔಷಧಿನ ತೊಗೊಳೋತ್ತೆ ಈಗ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ ಡಾಕ್ಟರು. ಆ ಔಷಧಿನ ನಾವು ಕರೆಕ್ಟಾಗಿ ತೊಗೊಂಡಾಗ ಮಾತ್ರ ನಾವು ಆರಾಮಾಗಿ ಹೇಳೋಕ್ಕೆ ಸಾಧ್ಯತೆ ಐತಿ. ನಾವು ಈಗ ಬೆಳಗ್ಗೆ ತೊಗೊಂಡು ಮಧ್ಯಾಹ್ನ ಬಿಡೋದು, ಮಧ್ಯಾಹ್ನ ತೊಗೊಂಡು ರಾತ್ರಿ ಬಿಡೋದು ಮಾಡಿದರೆ ಮತ್ತೆ ಮರುದಿನ ನಮಗೆ ಜ್ವರ ಬರ್ತಾವೆ. ಹಾಗಾಗಿ ಕರೆಕ್ಟಾಗಿ ನೀವು ಏನು ನಾವು ರೆಮಿಡಿ ಅಂದರೆ ಇದೊಂಥರ ಔಷಧಿ ರೀತಿ ನಾವು ಇದನ್ನ ಉಪಯೋಗಿಸ್ಬೇಕಾಗತ್ತೆ. ನೀವು 8-8 ದಿನ 15 ದಿನ ಬಿಟ್ಟರೆ ಅದು ಏನು ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ದಯವಿಟ್ಟು ದುಡ್ಡು ಕೊಟ್ಟು ತೊಗೊಂಡಾಗ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ರಿ, ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿಟ್ಕೋರಿ ಅಂತ ಅಂತ ಹೇಳ್ತೀನಿ. ಇದನ್ನು ಮಾತ್ರ ನೀವು ಮನೇಲಿ ಈ ಒಂದು ಸೀರಮನ್ನು ಮನೇಲಿ ಟ್ರೈ ಮಾಡಿರಿ ಅಂತ ಅಂತ ಹೇಳ್ತೀನಿ. ಟ್ರೈ ಮಾಡಿರಿ, ಒಂದು 7 ದಿನ ಹಚ್ಚಿರಿ, ಅದರದ್ದು ರಿಸಲ್ಟ್ ನಿಮ್ಗೆ ಏನಂತ ಹೇಳೋದು ಗೊತ್ತಾಗ್ತಾ ಬರ್ತೈತಿ. ನಂತರ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.